ನಾಡಪ್ರಭು ಕೆಂಪೇಗೌಡರು ನಿರ್ಮಿಸಿದ ಕೆಂಪಸಾಗರ ಕೆರೆ ಕೋಡಿಯಲ್ಲಿ ವ್ಯಾಸರಾಜರು ಪ್ರತಿಷ್ಠಾಪನೆ ಮಾಡಿದ್ದ ಆಲಶೆಟ್ಟಹಳ್ಳಿ ಗ್ರಾಮಕ್ಕೆ ಕಾವಲು ಬಂಟನಾಗಿ ನೆಲೆ ನಿಂತ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ವರ್ಷಕ್ಕೊಮ್ಮೆ ನಡೆಯುವ ದಾಸೋಹ ಕಾರ್ಯಕ್ರಮ. ಮಾಗಡಿ ತಾಲೂಕಿನ ಆಲಶೆಟ್ಟಹಳ್ಳಿ ಗ್ರಾಮದಲ್ಲಿ ಸಡಗರವೋ ಸಡಗರ. ಗ್ರಾಮದ ಕಾವಲು ಬಂಟ ಶ್ರೀ ಆಂಜನೇಯ ಸ್ವಾಮಿಯ ದೇವಾಲಯದಲ್ಲಿ ಹೋಮ, ಹವನ, ಪೂಜೆ, ಅಭಿಷೇಕ ಕಣ್ತುಂಬಿಕೊಂಡ ಭಕ್ತರು. ಪ್ರತಿ ವರ್ಷವೂ ಉತ್ತಮ ಮಳೆ ಬೆಳೆಯಾಗಲಿ ಎಂದು, ಗ್ರಾಮಕ್ಕೆ ಯಾವುದೇ ತೊಂದರೆ ಆಗಬಾರದೆಂದು ಪ್ರತಿ ವರ್ಷವೂ ಸಹ ಕೋಡಿ ಆಂಜನೇಯ ಸ್ವಾಮಿಗೆ ವಿಶೇಷ ಪೂಜೆ ನಡೆಸುವುದು ಆಲಶೆಟ್ಟಹಳ್ಳಿ ಗ್ರಾಮದ ಗ್ರಾಮಸ್ಥರ ವಾಡಿಕೆಯಾಗಿದೆ. ಈ ವೇಳೆಯಲ್ಲಿ ಶಿವರುದ್ರಪ್ಪ, ಅಂಗಡಿ ಕೃಷ್ಣಪ್ಪ, ಶಂಕರ್, ಚನ್ನವೀರಪ್ಪ, ರಂಗನಾಥ್, ಹನುಮಯ್ಯ, ಕೃಷ್ಣಪ್ಪ, ರಾಮಣ್ಣ, ಶಿವಪ್ರಕಾಶ್, ವಿಶ್ವನಾಥ್, ಕುಮಾರ್ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗಿಯಾಗಿದ್ದರು.
ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಆಂಜನೇಯ ಸ್ವಾಮಿ ಆಲ್ಶೆಟ್ಟಹಳ್ಳಿ ಆಂಜನೇಯ ಸ್ವಾಮಿ ಸನ್ನಿಧಾನದಲ್ಲಿ ಪ್ರತಿಯೊಂದು ಮನೆ ಮನೆ ಕೂಡ ಭಕ್ತಾದಿಗಳೆಲ್ಲರೂ ಸೇರಿ ಒಗ್ಗಟ್ಟಿನಿಂದ ಸೇರಿ ದನಸ ದಾಸ ದಾಸೋಹಗಳನ್ನು ತಂದು ಇಲ್ಲೇ ಮಹಾಪ್ರಸಾದವನ್ನು ತಯಾರು ಮಾಡಿಕೊಂತ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಒಳಿತಿಗಾಗಿ ಅಂಥೇಳಿ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಅನ್ನ ದಾಸೋಹ, ಪಂಚಾಮೃತ ಅಭಿಷೇಕ ಎಲ್ಲವೂ ಕೂಡ ಮಾಡಿ ದಾಸೋಹ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಉತ್ತಮವಾದ ಮಳೆ ಬೆಳೆ ಆಗಲಿ, ಲೋಕ ಕಲ್ಯಾಣಾರ್ಥವಾಗಿ ಪ್ರಯಾಣದೇವರು ಆಂಜನೇಯ ಮತ್ತು ಸೀತಾರಾಮರು, ಬಸವಣ್ಣ ದೇವರು ಎಲ್ಲರೂ ಕೂಡ ಗ್ರಾಮದ ದೇವತೆಗಳಾದ ಮಾರಮ್ಮ ಎಲ್ಲ ಕೂಡ ಅನುಗ್ರಹ ಮಾಡಲಿ ಅಂತೇಳಿ ಇಡೀ ಗ್ರಾಮಸ್ಥರು ಕೂಡ ಒಗ್ಗಟ್ಟಿನಿಂದ
ಅಕ್ಕಪಕ್ಕದ ಗ್ರಾಮಸ್ಥರು ಬಂದಿದ್ದಾರೆ, ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ ಅಂತ
ಸೇವಾ ಕೈಂಕರ್ಯಗಳನ್ನು ಮಾಡ್ತಾ ಅಕ್ಕಪಕ್ಕ ಗ್ರಾಮಸ್ಥರುಗಳು ಎಲ್ಲ ಗ್ರಾಮಸ್ಥರು ಸೇರಿ ಒಟ್ಟಿಗೆ ಸಹಕಾರದಿಂದ ದಾಸೋಹ ಕಾರ್ಯಕ್ರಮ ಮತ್ತು ಪಂಚಾಮೃತ ಅಭಿಷೇಕ, ಅಷ್ಟೋತ್ತರ ಶತಮಾನ ಪೂಜೆ ಮಾಡಿ ಮಹಾಪ್ರಸಾದವನ್ನು ಏರ್ಪಡಿಸಿದ್ದಾರೆ.
ಸರ್, ಈ ದೇವಾಲಯದ ವಿಶೇಷತೆ ಏನು ಸರ್? ಇದನ್ನು ಕೆಂಪಸಾಗರ ಕೆರೆ ಕೋಡಿಲಿ ಇದೆ ಅಂತ ಇತಿಹಾಸ ಇದೆ. ಈ ದೇ ಇತಿಹಾಸ ಏನಿದೆ, ಇದು ಚರಿತ್ರೆ?
ಈ ದೇವಾಲಯದ ವಿಶೇಷ ಅಂತಂದ್ರೆ ಕೆಂಪಸಾಗರ ಮಾತಾಡಿ ಮಾತಾಡಿ.
ಕೆಂಪೇಗೌಡರ ಕಾಲದಿಂದ ಇದೆ.
ಅಲ್ಲ, ಅವರು ಹೇಳಿ ಹೇಳಿ.
ಹೇಳಿ, ಹೇಳಿ, ಹೇಳಿ ಗುರುವೇ.
ಈ ದೇವಾಲಯದ ವಿಶೇಷ ನನಗೆ ತಿಳಿದ ಮಟ್ಟಿಗೆ ಕೆಂಪೇಗೌಡರು ತಾಯಿ ತನ್ನ ತಾಯಿಗೆ ನೆನಪಿಗೋಸ್ಕರ ಕೆರೆ ನಿರ್ಮಾಣ ಮಾಡಿದ್ದು, ಕೆರೆ ಅಂಚಿನಲ್ಲಿದ್ದಂಥದ್ದು ಕೋಡಿ ಆಂಜನೇಯ ಅಂತಲೇ ಪ್ರಸಿದ್ಧವಾದದ್ದು. ವಿಶೇಷವಾಗಿ ವ್ಯಾಸರಾಜ ಪ್ರತಿಷ್ಠಾಪನೆ ಮಾಡಿರೋದು. ಯಾವುದೇ ಥರದ ಏನೇ ಪ್ರಾರ್ಥನೆ ಮಾಡ್ಕೊಳ್ಳೋದು ಕೂಡ ಕಾರ್ಯ ಸಿದ್ಧಿ ಆಗ್ತದೆ. ವಿಶೇಷವಾಗಿ ಕೋಡಿ ಬಿದ್ದ ತಕ್ಷಣ ತದನಂತರ ವಿಶೇಷ ಮೊದಲನೇ ಆದ್ಯತೆ, ಮೊದಲನೇ ಪೂಜೆ ಪ್ರಾಣದೇವರಿಗೆ ಅರ್ಪಿತವಾಗಲಿ ಅಂತೇಳಿ ಮಾಡ್ಕೊಂಡು ಪುರಾತನ ಕಾಲದಿಂದ ನಡ್ಕೊಂಡು ಬಂದಿದೆ.
ತಮ್ಮ ಹೆಸರು ಸರ್?
ರಂಗನಾಥಾಚಾರ್ಯ.
ಹೇಳಿ ಸರ್.
ಪ್ರತಿ ವರ್ಷದಂತೆ ಈ ವರ್ಷವೂ ಆಂಜನೇಯ ಸ್ವಾಮಿಯ ದಾಸೋಹ ಕಾರ್ಯಕ್ರಮ ಏರ್ಪಡಿಸಿದ್ದಾರೆ. ಆಚೆಟ್ಟಳ್ಳಿ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲ ಗ್ರಾಮಸ್ಥರ ಸಹಾಯ ಮತ್ತು ಸಹಕಾರದೊಂದಿಗೆ ಈ ವರ್ಷ ಆಂಜನೇಯ ಸ್ವಾಮಿ ದಾಸೋಹ ಕಾರ್ಯಕ್ರಮ ನಡೆದಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಹಕಾರ ಮಾಡಿ ಅಕ್ಕಪಕ್ಕ ಗ್ರಾಮಸ್ಥರು ಮತ್ತು ನಮ್ಮೂರಿನ ಗ್ರಾಮಸ್ಥರು ಸಹಕಾರ ಮಾಡಿ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಎಲ್ಲರೂ ಕೈ ಮುಗಿದು ಕೇಳ್ಕೊತೀನಿ.
ಬೆಳಗ್ಗೆಯಿಂದ ಏನೆಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಸರ್?
ಊ- ಊಟದ ವ್ಯವಸ್ಥೆ ಇದೆ. ದೇವರು ದೇವರು ದೇವ್ರನ್ನ ಊರಿಂದ ಗ್ರಾಮದಿಂದ ತಂದು, ಮೆರೆ ದೇವ್ರು ತಂದು ಇಲ್ಲಿ ಆ, ಇಳಿಸ್ಕೊಂಡಿದ್ದೀವಿ. ಅದೇ ರೀತಿ ಹೋಮ, ಪೂಜೆ, ಪುಣ್ಯ, ಆ, ಮ- ದೇವ್ರಿಗೆ ಪುಣ್ಯ ಕಾರ್ಯಕ್ರಮ, ಅಭಿಷೇಕ ಕಾರ್ಯಕ್ರಮಗಳನ್ನ ಮಾಡ್ತಿದ್ವಿ. ಆ, ಎಲ್ಲ ಎಲ್ಲ ಜನ ಊರು ಜ- ಜನಗಳು, ಗ್ರಾಮಸ್ಥರು ಮತ್ತು ಅಕ್ಕಪಕ್ಕದ ಕೆಂಸಾಗರ, ಸಾತ್ನೂರು, ವರ್ಗಾಳೆಪಳ್ಯ ಹಾಗೂ ಇನ್ನೂ ಸುತ್ತಮುತ್ತಲ ಗ್ರಾಮಸ್ಥರುಗಳೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸೇರಿ ಆ, ಪಾಲ್ಗೊಂಡು ಯಶಸ್ವಿಗೊಳಿಸಿದ್ದಾರೆ. ನಮ್ಮೂರಿ ಗ್ರಾಮಸ್ಥರು ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರಿಗೆ ಈ ಮೂಲಕ ಧನ್ಯವಾದಗಳನ್ನು ಸಲ್ಲಿಸ್ತೀವಿ.
ಕೋಡಿ ಆಂಜನೇಯ ಸ್ವಾಮಿ ಅಂತ ಹೇಳ್ತೀರಾ, ಇದ್ರ ವಿ- ವಿಶೇಷತೆ ಏನು ಸರ್?
ಕೋಡಿ ಕೋಡಿ ಆಂಜನೇಯ ಸ್ವಾಮಿ ಅಂತಂದರೆ ಇದು ನಮ್ಮ ಗ್ರಾಮಕ್ಕೆ ಆಪೋಸಿಟ್ ಆಗಿ ನಿಲ್ಸವ್ರೆ. ಆ, ಇದು ಊರಿಗೆ ಏನೇ ತೊಂದರೆ ಕಾರ್ಪಣ್ಯಗಳು ಬಂದರೂ, ಈ ಏನೋ ರೋ- ರೋಗ ರುಜಿನ ಬಂದರೂ ತಡೀತದೆ ಅನ್ನೋ ಒಂದು ಶಕ್ತಿಯಿಂದ ಪಟೇಲರು ಚೆನ್ವೀರೇಗೌಡರ ಕಾಲದಿಂದ ಈ ದೇವ್ರನ್ನ ಈ ಕಡೆ ಮಖ ಮಾಡಿ ನಿಲ್ಸವ್ರೆ. ಪುರಾತತ್ವ ಪ್ರಕಾರ ಇದು ಊರಿಗೆ ಯಾವುದೇ ರೋಗ ರುಜಿನ ಬರಬಾರ್ದು, ಊರಿಗೆ ಏನೋ ತೊಂದರೆ ಆಗಬಾರ್ದು, ತೊಡಕಾಗಬಾರ್ದು ಅನ್ನೋ ಉದ್ದೇಶದಿಂದ ಊರಿಗೆ ಮು- ಮುಖ ಮಾಡಿ ನಿಲ್ಸವ್ರೆ.
ಪ್ರತಿ ವರ್ಷನೂ ಪ್ರತಿ ವರ್ಷನೂ ಸಂಕ್ರಾಂತಿ ಹಬ್ಬದ ದಿವಸ ನೈಟ್ ಬಂದು ದನ ಬೆಳೆಸ್ಬಿಟ್ಟು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗೋದು ಮೊದಲಿಂದ ಸಂತತಿ ಇದೆ.
ಹೇಳಿ ಸರ್.
ಅದೇ ರೀತಿ ಮಾಡ್ಕೊಂಡು ಹೋಗ್ತಾವ್ರೆ. ದೇವರು ನಮ್ಮನ್ನ ಕಾಪಾಡ್ಕೊಂಡು ಬಂದಿದ್ದಾನೆ.
ಓಕೆ ಸರ್, ಹೇಳಿ ಸ್ವಾಮಿ.
ಏನೋ ತುಂಬಾ ಹಿಂದಿನವರು ಮಾಡ್ತಾ ಇದ್ರು ಇಲ್ಲಿ ಅರವಂಟಿಕೆ ಉತ್ಸವ ಎಲ್ಲ ಆಂಜನೇಯ ದೇವರಿಗೆ. ಈ ಮಧ್ಯದಲ್ಲಿ ಸ್ವಲ್ಪ ದಿವಸ ನಿಂತೋಗಿತ್ತು. ಅದನ್ನ ನಾವು ಇವಾಗ ಎಲ್ಲ ನಮ್ಮ ಗ್ರಾಮಸ್ಥರು ಸೇರಿ ಆರು ವರ್ಷದಿಂದ ಸತತವಾಗಿ ಒಂದೇ ಸಮ ಮಾಡ್ಕೊಂಡ್ ಬರ್ತಿದ್ದಾರೆ. ತುಂಬ ಜನ ಬಂದು ಇಲ್ಲಿ ಸಹಕಾರ ನೀಡಿದ ಅಕ್ಕಪಕ್ಕದ ಗ್ರಾಮಸ್ಥರು, ನಮ್ಮ ಗ್ರಾಮಸ್ಥರು ಎಲ್ಲ ಸೇರಿಕೊಂಡು ತುಂಬ ವಿಜೃಂಭಣೆಯಿಂದ ಈ ಒಂದು ದಾಸೋಹನ ಮಾಡಿದ್ದಾರೆ. ಇದೇ ರೀತಿ ಆಂಜನೇಯ ದಾರಿ ಕೊಟ್ಟರೆ ಮುಂದೆನೂ ಸಹ ಅವ್ರ ಸೇವೆ ಮಾಡೋಕ್ಕೆ ಎಲ್ಲ ನಮ್ಮ ಭಕ್ತಾದಿಗಳು ಸಿದ್ಧವಾಗಿದ್ದಾರೆ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಶಿವರುದ್ರಪ್ಪ.
ಯಾಕೆ ಬದಲಾಸ್ಕೊತ ಬಿಡು, ತಾಂಬೂಲ ಬದಲಾಸ್ಕೊತಾನೆ.
ಸರ ಬೂಂದಿ ಬೂಂದಿ ಹಾಕೋರು ಒಂಚೂರು ಬಂದ್ಬಿಡ್ಲಿ.
ಆಗ ಬಿಗಾಗಲೇ.
ತಗೋಬಿಟ್ಟಾಳೆ ಅನ್ಸುತ್ತೆ ಅಷ್ಟು ಪಾಯಸ ಬಿಡಿಸ್ಕೊಂಡು.
ಹೇಳಿ ಸರ್. ಹೇಳಿ ಸರ್.